ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಇಂದು ನಡೆದಂಥ ಕೆ ಪಿ ಎಸ್ ಸಿ ನಡೆಸಿದಂಥ ವಿಸ್ತರಣಾಧಿಕಾರಿ, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್, ಕೈಗಾರಿಕಾ ವಿಸ್ತರಣಾಧಿಕಾರಿ ಪರೀಕ್ಷೆಯ ಸಂವಹನ ಪತ್ರಿಕೆ ಕೀ ಉತ್ತರಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲಿ ಮೂವತ್ತಾರನೇ ಪ್ರಶ್ನೆ, ಮೂವತ್ತೈದು ಕನ್ನಡ ಪ್ರಶ್ನೆ ಇರುತ್ತೆ. ಮೂವತ್ತಾರನೇ ಪ್ರಶ್ನೆ, ಟೀಕೆ ಎಂದರೆ ವ್ಯಾಖ್ಯಾನ ಎನ್ನುವ ಅರ್ಥ ಹಿಂದೆ ಇತ್ತು, ಈಗ ಅದು ಟೀಕಿಸು ಎನ್ನುವ ಅರ್ಥವನ್ನ ಪಡೆದಿದೆ. ಇದನ್ನ ಏನಂತ ಕರೀತಾರೆ ಕೇಳಿದ್ರು, ಅದು ಅರ್ಥ ಸಂಕೋಚ. ಕೆಲವೊಂದಿಷ್ಟು ಪದಗಳು ಅರ್ಥ ಸಂಕೋಚ, ಅಮ್ಮ ಆಗಿರ್ಬೋದು, ತಂದೆ ಆಗಿರ್ಬೋದು, ಕೆಲವೊಂದಿಷ್ಟು ಪದಗಳು ಅರ್ಥ ಸಂಕೋಚ. ಬೆಸನ್ ಪದದ ತತ್ಸಮರೂಪ, ಇದಕ್ಕೆ ಸರಿಯಾದ ವಿಧಾನ. ಇನ್ನು ಯಾವುದು ತಪ್ಪಾಗಿದೆ? ಪೊನ್ನ ಸರಿಯಾಗಿರುವಂತ ಕೇಳಿದರೆ, ಇದರಲ್ಲಿ ಸರಿಯಾಗಿರುವಂತದ್ದು ಸಂಚಿ ಹೊನ್ನಮ್ಮ ಚಿಕ್ಕ ದೇವರಾಜ ಒಡೆಯರ್ ಆ ಅವಳ ಅವರ ಆಸ್ಥಾನದಲ್ಲಿ ಇದ್ರು. ಉಳಿದಂತ ಎಲ್ಲ ತಪ್ಪಾಗಿವೆ. ಜಣ್ಣ ತಪ್ಪಾಗಿದೆ, ಪೊನ್ನ ರನ್ನ ಮೂರು ತಪ್ಪಾಗಿವೆ. ರನ್ನ ಸತ್ಯಾಶ್ರಯ ಇರುವ ಬೇಡಿಂಗ. ಇನ್ನ ಎಸಕ ಈ ಪದದ ಅರ್ಥ ಕಾರ್ಯ. ಇನ್ನ ಗಿಳಿಗಳ ಬಳಗಳಂ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಲೆಯ ಕಾಗೆಗೆ ಎಳಸಿ ಬಂದವು. ಒಂದೇ ಪದ ಅಥವಾ ಕೆಲವು ಅಕ್ಷರಗಳು ಪದ ಪದೇ ಪದೇ ಬಳಕೆ ಆಗಿದ್ದು ಅಂದ್ರೆ ಅದನ್ನ ವೃತ್ತಾನುಪ್ರಾಸ ಅಂತ ಕರಿತೀವಿ. ಇನ್ನು ನಲವತ್ತೊಂದನೇದು ಸಂಸ್ಕೃತ ಸ್ವರ ಸಂಧಿ ಯಾವುದು ಅಂತ ಕೇಳಿದರೆ, ಜಸ್ತ್ವ ಚುತ್ವ ಅನುನಾಸಿಕ ಎಲ್ಲ ಸಂಸ್ಕೃತ ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳಲ್ಲಿ ಎನ್ ಸಂಧಿ ಬರುತ್ತೆ ಮತ್ತು ಸವರ್ಣ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಇವೆಲ್ಲ ಸ್ವರ ಸಂಧಿಗಳು. ಇನ್ನು ನಾನಿಲಿ ಎಂಬುದು ಈ ಸಮಾಸಕ್ಕೆ ಉದಾಹರಣೆ, ಬಹುರ್ವಿ ಸಮಾಸಕ್ಕೆ ಉದಾಹರಣೆ. ಅಂದ್ರೆ ನಾಚಿಕೆಯನ್ನ ಉಳ್ಳವನು ಯಾವನೇ ನಾನಿಲಿ. ಕೈತವ ಪದದ ಅರ್ಥ ಕಪಟ. ಇನ್ನು ಬರವಣಿಗೆಯಲ್ಲಿ ಪಾರಿಭಾಷಿಕ ಪದಗಳು ಅಂದ್ರೆ ಬೇರೆ ಭಾಷೆಯಿಂದ ಬಂದಿರುವಂತ ಪದಗಳನ್ನ ಪ್ರಧಾನ ಮತ್ತು ವಿಶಿಷ್ಟ ಪದಗಳನ್ನ ಬಳಸಿದಾಗ ವಾಕ್ಯವೇಷ್ಟನ ಚಿಹ್ನೆಯನ್ನ ಬಳಸ್ತೀವಿ. ಉದ್ಧರಣ ಚಿಹ್ನೆಯನ್ನ ಯಾರಾದ್ರೂ ಏನಾದ್ರೂ ಒಂದು ವಾಕ್ಯ ಹೇಳಿದಾಗ ಅದೇ ರೀತಿ ನಾವು ಬರವಣಿಗೆಯಲ್ಲಿ ಬರೆದ್ರೆ ಅಲ್ಲಿ ಉದ್ಧರಣ ಬಳಸ್ತೀವಿ. ಪಾರಿಭಾಷಿಕ ಪದಗಳಿಗೆ ವಾಕ್ಯವೇಷ್ಟನ ಚಿಹ್ನೆಯನ್ನ ಬಳಸ್ತೀವಿ. ಇನ್ನು ಕನ್ನಡದ ಆದಿಕವಿ ಪಂಪನ ಜೀವನವನ್ನ ತಿಳಿಸುವಂತ ಶಾಸನ ಯಾವುದು ಕೇಳಿದರೆ ಇದು ಕುರ್ಕ್ಯಾಲ್ ಶಾಸನ. ಪಂಪನ ತನ್ನ ತಮ್ಮ ಜೀನವಲ್ಲಭ ಒಂದು ಆಂಧ್ರ ಆಂಧ್ರ ಪ್ರದೇಶ ಕರೀಂನಗರ್ ಜಿಲ್ಲೆಯಲ್ಲಿ ಹೊರಡಿಸಿರುವಂತಹ ಶಾಸನ ಅದು ಕುರ್ಕ್ಯಾಲ್ ಶಾಸನ.
ಫೋರ್ಟಿ ಸಿಕ್ಸ್ ನೋಡ್ರಿ, ಛಂದಸ್ಸಿನ ಹೇಳಿಕೆ ಒಂದು, ಹೇಳಿಕೆ ಎರಡು ಕೊಟ್ಟಿದ್ದಾರೆ. ಛಂದಸ್ಸಿನ ಪ್ರಸ್ತಾರ ಹಾಕುವ ಸಂದರ್ಭದಲ್ಲಿ ಸಂದಕ್ಷರಗಳು ಹಾಗೂ ಅದರಿಂದ ಆದ ಗುಣಿತಾಕ್ಷರಗಳನ್ನ ಗುರು ಎನ್ನುವರು, ಇದು ಕರೆಕ್ಟ್ ಇರುವಂತದ್ದು. ಇನ್ನು ಸಂಧ್ಯಕ್ಷರಗಳನ್ನ ದೀರ್ಘ ಸ್ವರಗಳು ಅಂತ ಕರಿತೀವಿ. ಯಾಕೆ ಛಂದಸ್ಸಿನಲ್ಲಿ ಎಲ್ಲಾ ದೀರ್ಘ ಸ್ವರಗಳಿಗೆ ಗುರುವನ್ನು ಹಾಕ್ತಿವಿ, ಅದಕ್ಕಾಗಿ ಹೇಳಿಕೆ ಒಂದು, ಹೇಳಿಕೆ ಎರಡು ಸರಿಯಾಗಿ ಇರುವಂತವು ಮತ್ತು ಅದಕ್ಕೆ ಸರಿಯಾದ ವಿವರಣೆಯನ್ನು ಒದಗಿಸುವಂತವು. ನಲವತ್ತೇಳನೇದು ಬಟಾಟೆ ಆಗಿರ್ಬೋದು, ಅಲಮಾರು ಆಗಿರ್ಬೋದು, ಮೇಜು, ಇವೆಲ್ಲ ಒಂದು ಪೋರ್ಚುಗೀಸ್ ಪದಗಳು. ಪೋರ್ಚುಗೀಸ್ ಪದ ಯಾವುದಕ್ಕೆ ಇದ್ದಾರೆ ಅದು ಅಲ್ಮಾರು. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿಲ್ಲ. ನೋಡಿ, ಊರು ಪ್ಲಸ್ ಊರು ಇದು ರು ಇದು ಲೋಪ ಸಂಧಿ. ಉಳಿದಂತ ಮೃಷ್ಟಾನ್ನ, ಮಹಾನುಭಾವ, ಗುರುಪದೇಶ ಇವೆಲ್ಲ ಸವರ್ಣ ದೀರ್ಘ ಸಂಧಿ. ಮಹಾ ಪ್ಲಸ್ ಅನುಭವ ಮಹಾನುಭಾವ, ಗುರು ಪ್ಲಸ್ ಉಪದೇಶ ಗುರುಪದೇಶ, ಮೃಷ್ಟ ಪ್ಲಸ್ ಅನ್ನ ಮೃಷ್ಟಾನ್ನ. ಅಂದ್ರೆ ಸಂಧಿ ಪದದಲ್ಲಿ ದೀರ್ಘ ಸ್ವರಗಳು ಬಂದು ಅಂತಂದ್ರ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇನ್ನು ರಾಗಿಣಿ ಹಣ್ಣನ್ನು ತಿಂದಳು, ಇಲ್ಲಿ ರಾಗಿಣಿ ಅನ್ನುವಂಥದ್ದು ಅದು ನಾಮಪದ. ಹೆಸರನ್ನ ಸೂಚಿಸುವಂತ ಎಲ್ಲ ಪದಗಳು ನಾಮಪದಗಳು. ನಲವತ್ತನೇ ಐವತ್ತನೇ ನೋಡ್ರಿ, ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಗಳು. ಕಾರಕಗಳನ್ನ ಕೇಳ್ತಿರ್ತಾರೆ. ಇಲ್ಲಿ ಚತುರ್ಥಿದ್ದು ಸಂಪ್ರದಾನ, ಪ್ರಥಮದ್ದು ಕರ್ತೃ, ದ್ವಿತೀಯ ಕರ್ಮ, ತೃತೀಯದ್ದು ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ. ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನು ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಧ್ಯೇಯ ವಾಕ್ಯದೊಂದಿಗೆ ಕರ್ನಾಟಕ ನಾಮಕರಣ ಸಂಭ್ರಮಾಚರಣೆಯನ್ನು ಆಚರಿಸಲಾಯಿತು. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಪದ್ಯದ ರಚನೆಕಾರರು ಹುಯಿಲಗೋಳ ನಾರಾಯಣರಾಯರು. ಇನ್ನು ತತ್ಸಮ ತದ್ಭವದಲ್ಲಿ ಯಾವುದು ಸರಿಯಾಗಿದೆ ಕೇಳಿದ್ರೆ ಇದ್ರ ಎರಡು ಸರಿಯಾಗಿವೆ. ಆರ್ಯ ಅಜ್ಜ ಕೊಟ್ಟಿದ್ದಾರೆ, ತಪ್ಪು. ಸಂಜ್ಞ ಸೊನ್ನೆ ಆಗಬೇಕು, ಕಾವ್ಯ ಕಬ್ಬ ಆಗಬೇಕು, ಪದ್ಮ ಪದುಮ, ಪದ್ಮ ಪದುಮ ಕರೆಕ್ಟ್. ಆರ್ಯ ಅಜ್ಜ ಆಗಿತ್ತು ಅಂದ್ರೆ ಕರೆಕ್ಟ್ ಆಗಿತ್ತು, ಆಜ್ಯ ಕೊಟ್ಟಿದ್ದಾರೆ, ಅದು ತಪ್ಪು. ಪದ್ಮ ಪದುಮ ಇದು ಕರೆಕ್ಟ್. ಇನ್ನು ಸಂಸ್ಕೃತ ಪದದೊಂದಿಗೆ ಕನ್ನಡ ಪದ ಸೇರಿ ಆಗುವ ದೋಷಪೂರಿತ ಸಮಾಸ. ಕನ್ನಡ ಮತ್ತು ಸಂಸ್ಕೃತ ಪದಗಳು ಆಗಿ ಸಮಾಸ ಮಾಡಬಾರ್ದು. ಆದ್ರೆ ಹಿಂದಿನ ಕವಿಗಳು ಮಾಡಿದ್ರು ಅದನ್ನ ನಾವು ಅರಿ ಸಮ ಅದನ್ನ ದೋಷ ಅಂತ ಪರಿಗಣಿಸಲ್ಲ, ಆದ್ರೆ ಅದನ್ನ ಅರಿ ಸಮಾಸ ಅಂತ ಕರಿ. ಮಂಗಳ ಪ್ಲಸ್ ಆರತಿ ಮಂಗಳಾರತಿ ಈ ರೀತಿ. ಕೆ ಎಸ್ ನರಸಿಂಹಸ್ವಾಮಿ ಅವರ ಕೃತಿ ಎಲ್ಲ ಹಾಕಿದ್ದಾರೆ, ಅದು ದುಂಡು ಮಲ್ಲಿಗೆ. ಅಂಜು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ದೀಪದ ಮಲ್ಲಿಗೆ ಇವೆಲ್ಲ ಅವರ ಕೃತಿಗಳು. ಇನ್ನ ನುಡಿಗಟ್ಟಿನ ಅರ್ಥ ಕಣ್ಣಿಗೆ ಹೊಡೆ. ಈ ಒಂದು ನುಡಿಗಟ್ಟಿನ ಅರ್ಥ ಯಾವ್ದು ಕೇಳಿದರೆ ಬಹಳ ಸಿಟ್ಟಾಗು.
ಇನ್ನು ಯಾವುದು ಶುದ್ಧ ರೂಪ ಕೇಳಿದರೆ ರಾಸಾಯನಿಕ, ಅದು ಶುದ್ಧ ರೂಪ. ಮೂಕನಾಗಬೇಕು ಜಗದೊಳ್ ಜ್ವಾಕೆ ಆಗಿರಬೇಕು, ಇದು ಕಡಿಕೋಳ್ ಮಡಿವಾಳಪ್ಪನವರು ಬರೆದಿರುವಂತ ಒಂದು ತತ್ವಪದ. ಇನ್ನ ಸರಿಯಾಗಿ ಜೋಡಿಸ್ಲಿಕ್ಕೆ ಕೇಳಿದರೆ ವಾಕ್ಯಗಳನ್ನ ಕೊಟ್ಟು ಇದಕ್ಕೆ ಸರಿಯಾದದ್ದು ಬಲ್ಲಿದನು ಬಲ್ಲಿದನು ನುಡಿದಿಹರೆ ಬೆಲ್ಲವನ್ನು ಮೆದ್ದಂತೆ, ಇಲ್ಲದ ಬಡವನು ನುಡಿದರೆ ಬಾಯಿಂದ ಜೊಲ್ಲು ಬಿದ್ದಂತೆ. ಈ ರೀತಿ ನಾವು ಜೋಡಿಸ್ಬೇಕು. ಆರ್ ಪಿ ಕ್ಯೂ ಎಸ್ ಇದಕ್ಕೆ ಸರಿಯಾದಂತ ಉತ್ತರ. ಇನ್ನ ಐವತ್ತೊಂಬತ್ತನೇ ನೋಡ್ರಿ, ತಿಂಡಿಯನ್ನು ಕೊಟ್ಟ ಹೊರತು ಮಗು ಅಳ್ಳುವುದನ್ನು ನಿಲ್ಲಿಸುವುದಿಲ್ಲ. ಈ ವಾಕ್ಯದಲ್ಲಿ ಗೆರೆಯಲ್ಪಟ್ಟ ಹೊರತು ಹೊರತು ಎಂಬ ಪದ ಯಾವುದಕ್ಕೆ ಸೇರುತ್ತೆ? ಇದು ಅನುಸರ್ಗಾವ್ಯಯ. ಕನ್ನಡ ಮಧ್ಯಮ ವ್ಯಾಕರಣ ಹತ್ತಿಕೊಂಡ ಇದು ತೀನಂಶ್ರೀ ಅವರು ಬರೆದಿರುವಂತ ಒಂದು ವ್ಯಾಕರಣ ಬುಕ್ ಐತಿ, ಆ ಬುಕ್ ಅಲ್ಲಿ ಇರುವಂತ ಇದೇ ವಾಕ್ಯ ಇರುವಂತದ್ದು, ಇದನ್ನೇ ಕೇರುವಂತ ತಿಂಡಿಯನ್ನು ಕೊಟ್ಟ ಹೊರತು ಮಗು ಅಳ್ಳುವುದನ್ನು ನಿಲ್ಲಿಸುವುದಿಲ್ಲ. ಯಾಕಂದ್ರೆ ಇದು ಸಾಮಾನ್ಯವಾಗಲ್ಲ, ಸಾಮಾನ್ಯವಾದಲ್ಲಿ ಕೂಡಲೇ, ತಟ್ಟನೆ, ಮೆಲ್ಲನೆ ಈ ರೀತಿ ಪದಗಳು ಬರ್ತಾವ. ಭಾವಸೂಚಕ ಗೊತ್ತೇ ಆಗತ್ತೆ ನಿಮಗ, ಸಂಬಂಧ ಸೂಚಕನೂ ಅಲ್ಲ, ಅದಕ್ಕಾಗಿ ಅನುಸರ್ಗಾವ್ಯಯ ಕರೆಕ್ಟ್ ಆನ್ಸರ್. ಈ ಯಾವ ಸಮಾನಾರ್ಥಕ ಪದ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ನೋಡಿ. ಉರ್ವಿ ಅಂದ್ರೆ ಭೂಮಿ, ಅದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ, ಅವರು ಸಮುದ್ರ ಕೊಟ್ಟಿದ್ದಾರೆ, ಅದಕ್ಕೆ ತಪ್ಪು. ವಾಸಿ ಅಂದ್ರೆ ಪ್ರತಿಜ್ಞೆ, ಮುಳಿ ಅಂದ್ರೆ ಕೋಪ, ಅಬ್ದಿಪ ಅಂದ್ರ ವರುಣ ಅಥವಾ ಸಾಗರ, ಅವೆರಡು ಅರ್ಥ ಬರುತ್ತೆ. ಉರ್ವಿ ಅನ್ನುವಂಥದ್ದು ಭೂಮಿ ಅಥವಾ ಪೃಥ್ವಿ, ನೆಲ, ಈ ಎಲ್ಲ ಅರ್ಥ ಬರುತ್ತೆ. ಅದರ ಅವರು ಸಮುದ್ರ ಕೊಟ್ಟಿದ್ದಾರೆ, ಅದು ತಪ್ಪಾಗಿರುವಂತ. ಇನ್ನು ಯಾವ ಗಾದೆ ಮಾತು ತಪ್ಪು ಗುಂಪಿಗೆ ಸೇರದ್ದು ಅಂತ ಕೇಳಿದ್ದಾರೆ. ಅದು ಕುಳಿತು ಅಲ್ಲ, ಕೂತು ಉಣ್ಣುವವನಿಗೆ ಕುಡಿಕೆ ಹೊಣ್ಣು ಸಾಲದು ಆಗಬೇಕಾಗಿತ್ತು, ಅದು ಕುಳಿತು ಕೊಟ್ಟಿದ್ದಾರೆ. ನೋಡಿ, ಸಿಂಪಲ್ ಸಿಂಪಲ್ ಮಿಸ್ಟೇಕ್ ಮಾಡಿದ್ದಾರೆ. ಕಾಯಕವೇ ಕೈಲಾಸ, ಮಾಡಿದ್ದನ್ನು ಮಾರಾಯ, ಕೈ ಕೆಸರಾದ್ರೆ ಬಾಯಿ ಮೊಸರು, ಇವೆಲ್ಲ ಗಾದೆ ಮಾತುಗಳು ಸರಿ ಇವೆ. ಆದ್ರೆ ಅದು ಒಂದು ಮಾತ್ರ ಏನು ಅಂತಂದ್ರ ಒಂದು ತಪ್ಪಾಗಿ ಇರುವಂತದ್ದು. ಇನ್ ಸಿಕ್ಸ್ಟಿ ಟೂ ನೋಡ್ರಿ, ಯಾವ ಬಿರುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ನೋಡ್ರಿ. ಉಪಮಾಲೋಲ ಇದು ಲಕ್ಷ್ಮೀಶನಿಗೆ ಇರುವಂತದ್ದು, ಕರ್ನಾಟಕ ಕವಿಚೂತವನ ಚೈತ್ರ ಅದು ಲಕ್ಷ್ಮಣನಿಗೆ ಇರುವಂತದ್ದು. ಆದ್ರೆ ಅವರು ಅಮೋಘ ವರ್ಷ ನೃಪತುಂಗ ಕೊಟ್ಟಿದ್ದಾರೆ, ಅದಕ್ಕೆ ಅದು ತಪ್ಪಾಗಿರುವಂತದ್ದು. ಇನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ಷಟ್ಪದಿಯ ಬ್ರಹ್ಮ ರಾಘವಾಂಕ, ಇವೆಲ್ಲ ಕರೆಕ್ಟ್ ಆಗಿ ಇರುವಂತದ್ದು. ಸಿಕ್ಸ್ಟಿ ತ್ರೀ ನೋಡ್ರಿ, ಇಲ್ಲಿ ಯಾವ್ದು ಹೊಂದಾಣಿಕೆ ಇಲ್ಲ ಕೇಳಿದ್ರೆ ನಿಷಿದಿಗಲ್ಲು. ನಿಶಿಗಲ್ಲು ಅಂದ್ರ ಒಂದು ಜೈನ ಮುನಿಗಳು ಸಲ್ಲೇಖನ ವೃತ್ತವನ್ನ ಆಚರಿಸಿ ವೀರ ಮರಣವನ್ನು ಹತ್ತಿದ ಹೊಂದಿದ ನಂತರ ಕಟ್ಟುವಂತ ಕಲ್ಲೇ ಅದು ನಿಶಿಗಲ್ಲು. ಇಲ್ಲಿ ರಾಜನು ಅಂತ ಕೊಟ್ಟಿದ್ದಾರೆ, ಅದಕ್ಕೆ ರಾಂಗ್ ಅದು. ವೀರಗಲ್ಲು ಸರಿ ಐತಿ. ಮಾಸ್ತಿಗಲ್ಲು ಸಗಮನ ಮಾಡಿದ ಪತಿ ಸತಿಯರ ಸ್ಮಾರಕ, ಅದು ಕರೆಕ್ಟ್ ಐತಿ. ಯೂಪಸ್ತಂಭ ಯಾಗಗಳನ್ನ ಮಾಡುವಾಗ ಪ್ರಾಣಿಗಳನ್ನ ಬಲಿ ಕೊಟ್ಟ ನಂತರ ಹೊರಡಿಸುವಂತ ಸ್ಮಾರಕ, ಅದು ಸರಿ ಐತಿ. ನಿಷಿದಿಗಲ್ಲು ಮಾತ್ರ ತಪ್ಪಾಗಿರುವಂತದ್ದು.
ಇನ್ನ ಜನಪದ ಪ್ರಕಾರದ ಮೇಲೆ ಪ್ರಶ್ನೆ ಕೇಳೇ ಕೇಳ್ತಾರೆ, ಅದಕ್ಕೆ ತಪ್ಪಾಗಿರುವಂತದ್ದು ಗಣಿಯವರು ಅಂದ್ರ ಮೈಲಾರ ಲಿಂಗೇಶ್ವರ. ಗಣಿಯವರು ಮೈಲಾರ ಲಿಂಗೇಶ್ವರ, ಇದು ತಪ್ಪಾಗಿರುವಂತ. ಇನ್ನ ವೀರರೈವರ ನೋಹಿಷೇನು ರಾಜೀವ ಸಕನಾನಿ. ಇಲ್ಲಿ ರಾಜೀವ ಸಕ ಅಂತಂದ್ರೆ ಯಾವ್ದು ಕೇಳಿದಾರೆ, ಇದಕ್ಕೆ ಸರಿಯಾದಂತ ಒಂದು ಉತ್ತರ ಬಂದ್ಬಿಟ್ಟು ಅದು ಸೂರ್ಯ. ಇನ್ನ ಒಗಟನ್ನು ಬಿಡಿಸಿ, ಅಟ್ಟದ ಮೇಲೆ ಪುಟ್ಲಕ್ಷ್ಮಿ ಅಂದ್ರೆ ಇದು ದೃಷ್ಟಿಯನ್ನ ಇಟ್ಟುಕೊಳ್ಳುವಂತ ಹಣೆ ಮೇಲೆ, ಅದಕ್ಕೆ ಬೊಟ್ಟು ಸರಿಯಾದಂತ ಉತ್ತರ. ಇನ್ನ ಈ ನುಡಿಗಟ್ಟಿನ ಅರ್ಥ ತಿಳಿಸಿ ಕೊಟ್ಟಿದ್ದಾರೆ. ಕೈ ಎತ್ತು ಅಂತಂದ್ರ ಒಪ್ಪಿಗೆ ಸೂಚಿಸುವುದು. ಇನ್ನ ಅಭಿಜ್ಞ ಪದದ ಒಂದು ವಿರುದ್ಧ ಅರ್ಥ ಕೇಳಿದ್ದಾರೆ, ಅದು ಅನಭಿಜ್ಞೆ. ಈ ಕೆಳಗಿನ ಯಾವ ಕವಿ ಲೇಖಕ ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಎರಡೂ ಪಡೆದಿದ್ದಾರೆ ಹಾಗೂ ಪಂಪ ಪ್ರಶಸ್ತಿಯನ್ನು ಪಡೆದಿರುವಂತವ್ರು ಯಾರು ಹತ್ಕೊಂಡು ಕೇಳಿದ್ದಾರೆ ಅಂದ್ರ ಜ್ಞಾನಪೀಠ, ಕೇಂದ್ರ ಸಾಹಿತ್ಯ ಅಕಾಡೆಮಿ, ಪಂಪ ಪ್ರಶಸ್ತಿ ಮೂರನ್ನ ಪಡೆದಿರುವಂತವ್ರು ಕುವೆಂಪು, ದ ರಾ ಬೇಂದ್ರೆ ಮತ್ತು ಚಂದ್ರಶೇಖರ್ ಕಂಬಾರ್. ಇನ್ನ ಶುದ್ಧ ಶುದ್ಧ ರೂಪಕ್ಕೆ ಇದ್ದಾರೆ ವಧು ಪ್ಲಸ್ ಅನ್ವೇಷಣೆ, ವದಾನ್ವೇಷಣೆ, ಆಪ್ಷನ್ ಫೋರ್. ಇಷ್ಟು ಇವು ಇಂದು ನಡೆದಂತ K P S C industrial extension officer ಇದರ ಒಂದು ಕೀ ಉತ್ತರಗಳು. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.